ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗಾಗಿ ಬರೆದಿರ್ತಕ್ಕಂತಹ ಈ ಒಂದು ಪುಸ್ತಕ ಸಮಾಜಶಾಸ್ತ್ರ ಏನು ಐದು ವರ್ಷದ ಎಲ್ ಎಲ್ ಬಿ ವಿದ್ಯಾರ್ಥಿಗಳಿಗೆ ಮೊದಲನೇ ಸೆಮಿಸ್ಟರ್ನ ಸಿಲೆಬಸ್ ಏನಿದೆ, ಕೆ ಎಸ್ ಎಲ್ ಯು ಪ್ರಕಾರ ಕರ್ನಾಟಕ ಸ್ಟೇಟ್ ಲಾ ಯೂನಿವರ್ಸಿಟಿ ಅವರು ಕೊಟ್ಟಿರ್ತಕ್ಕಂತಹ ಸಿಲೆಬಸ್ನ ಪ್ರಕಾರವಾಗಿ ಅದರ ಆಧಾರಿತವಾಗಿ ನಿಮಗಾಗಿ ನನ್ನ ಬಹುದಿನಗಳ ಕನಸು ಪುಸ್ತಕವನ್ನು ಬರೀಬೇಕು ಅಂತಕ್ಕಂತಹದ್ದು ಅಥವಾ ಪುಸ್ತಕದ ರೂಪದಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತಹ ಮಾಹಿತಿಯನ್ನು ಒದಗಿಸಬೇಕು ಅಂತಕ್ಕಂತಹದ್ದು, ಅದರ ಪರಿಣಾಮ ಅಂತಲೇ ಹೇಳ್ಬೋದು ಅಥವಾ ಅದರ ಪ್ರತಿಫಲ ಇವತ್ತು ನನಗೆ ಸಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಕಾಂಪ್ಲಿಮೆಂಟ್ರಿ ಕಾಪಿ ಇದು, ನೀವು ನೋಡ್ತಾ ಇದ್ದೀರಾ. ಸೊ ಈ ಸಮಾಜಶಾಸ್ತ್ರ ಅಂತಕ್ಕಂತಹ ಈ ಒಂದು ಪುಸ್ತಕವನ್ನು ಎಂ ಪಿ ಪಿ ಹೌಸ್ ರವರು ಪಬ್ಲಿಕೇಶನ್ ಅವರು ಮಾಡಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಇದರ ಬೆಲೆ ಮುನ್ನೂರ ಎಪ್ಪತ್ತೈದು ರೂಪಾಯಿಗಳು ಈ ಪುಸ್ತಕದ ಬೆಲೆ. ಇದು ಸಂಪೂರ್ಣವಾಗಿ ಕರ್ನಾಟಕ ಕಾನೂನು ವಿಶ್ವವಿದ್ಯಾನಿಲಯ ಹುಬ್ಬಳ್ಳಿ ಏನಿದೆ ಅದರ ಮೊದಲನೇ ಸೆಮಿಸ್ಟರ್ನ ಸಮಾಜಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತಹ ಸಿಲೆಬಸ್ನ ಪ್ರಕಾರವಾಗಿದೆ. ಈ ಒಂದು ಪುಸ್ತಕಕ್ಕೆ ನನ್ನ ಪ್ರೀತಿಯ ಗುರುಗಳಾದಂತಹ ಇಂದಿರಾ ಮೇಡಮ್ರವರು ತಮ್ಮ ತುಂಬು ಹೃದಯದಿಂದ ಆಶೀರ್ವದಿಸಿ ನನಗೆ ಮುನ್ನುಡಿಯನ್ನು ಕೂಡ ಬರೆದುಕೊಟ್ಟಿದ್ದಾರೆ. ಅವರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ನಾನು ಈ ಮೂಲಕ ತಲುಪಿಸ್ತಾ ಇದ್ದೀನಿ. ಹಾಗೆ ಪ್ರಮುಖವಾಗಿ ಈ ಪುಸ್ತಕವನ್ನು ನನ್ನೆಲ್ಲ ಗುರು ವೃಂದದವರಿಗೆ ನಾನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಇವತ್ತು ನಾವು ಏನೇ ಆಗಿದ್ರೂ ಕೂಡ ಅದಕ್ಕೆ ಪ್ರಮುಖ ಕಾರಣಕರ್ತರು ನಮ್ಮ ಗುರುಗಳೇ ಆಗಿರ್ತಾರೆ. ಹಾಗಾಗಿ ನಾನು ಬರೆದ ಪ್ರಕಟಗೊಂಡ ಮೊದಲ ಸಮಾಜಶಾಸ್ತ್ರ ಪುಸ್ತಕ ಇದು ನನ್ನೆಲ್ಲ ಪ್ರೀತಿಯ ಗುರು ಹಿರಿಯರಿಗೆ ಹಾಗೂ ನನ್ನೆಲ್ಲ ಹಿತೈಷಿಗಳಿಗೆ ಇದನ್ನು ಅರ್ಪಿಸಲಿಕ್ಕೆ ನಾನು ಇಷ್ಟಪಡ್ತೀನಿ. ಸೊ ನನ್ನ ಕೈಯಲ್ಲಿ ಇರ್ತಕ್ಕಂತಹದ್ದು ನೀವು ನೋಡ್ತಾ ಇದ್ದೀರಾ, ಇದು ಕಾಂಪ್ಲಿಮೆಂಟರಿ ಕಾಪಿ. ಇದು ಸದ್ಯದಲ್ಲೇ ರಿಲೀಸ್ ಆಗುತ್ತೆ ಮತ್ತು ಎಲ್ಲ ಬುಕ್ ಹೌಸ್ಗಳಲ್ಲಿ ಹಾಗೆ ಮಾರುಕಟ್ಟೆಯಲ್ಲಿ ಸಿಗ್ತಕ್ಕಂತಹ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತೆ. ದಯಮಾಡಿ ಕಾನೂನು ವಿದ್ಯಾರ್ಥಿಗಳು, ಅದರಲ್ಲೂ ಕನ್ನಡದಲ್ಲಿ ಪುಸ್ತಕಗಳು ಇಲ್ಲ, ಕನ್ನಡದಲ್ಲಿ ಪುಸ್ತಕ ಇದ್ದರೂ ಕೂಡ ಒಂದು ಪುಸ್ತಕದಲ್ಲಿ ಅವರ ಸಿಲೆಬಸ್ ಇಲ್ಲ ಅನ್ನೋದು ಹೆಚ್ಚು ವಿದ್ಯಾರ್ಥಿಗಳ ಸಮಸ್ಯೆ. ಆ ಸಮಸ್ಯೆಯನ್ನು ತಿಳಿದುಕೊಂಡು ಅದಕ್ಕೆ ಪರಿಹಾರವನ್ನು ದೊರಕಿಸ್ಕೊಡ್ಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಈ ಒಂದು ಪಠ್ಯಕ್ರಮಕ್ಕೆ ಅನುಗುಣವಾಗಿ ಇದೆ. ಈ ಪುಸ್ತಕ ಒಳಗೊಂಡಿರುವ ಪಠ್ಯಕ್ರಮ ಈ ರೀತಿಯಾಗಿ ಇದೆ.
ಇದು ಐದು ವರ್ಷದ ಕಾನೂನು ವಿದ್ಯಾರ್ಥಿಗಳ ಮೊದಲನೇ ವರ್ಷದ ಮೊದಲನೇ ಸೆಮಿಸ್ಟರ್ನ ಸಮಾಜಶಾಸ್ತ್ರ ವಿಷಯದ ಪಠ್ಯಕ್ರಮ ಅಥವಾ ಸಿಲೆಬಸ್. ಇದ್ರ ಜೊತೆಯಲ್ಲಿ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಕೂಡ ನಿಮಗೆ ಈ ಪುಸ್ತಕದಲ್ಲಿ ದೊರಕುತ್ತೆ. ಎಲ್ಲರೂ ಕೂಡ ಕಾನೂನು ವಿದ್ಯಾರ್ಥಿಗಳು, ಕನ್ನಡದಲ್ಲಿ ಪರೀಕ್ಷೆಯನ್ನು ಬರಿತಕ್ಕಂತಹವರು ನಿಮ್ಮ ಸಮಾಜಶಾಸ್ತ್ರ ವಿಷಯಕ್ಕೆ ಈ ಪುಸ್ತಕವನ್ನು ಅಧ್ಯಯನ ಮಾಡಿದ್ರೆ ಸಾಕು. ಬೇರೆ ಏನು ಎರಡು ಮೂರು ಪುಸ್ತಕಗಳನ್ನು ಅಧ್ಯಯನ ಮಾಡ್ತಕ್ಕಂತಹ ಅಥವಾ ಅದನ್ನು ಹುಡುಕ್ತಾ ಅದರಲ್ಲಿ ನಿಮಗೆ ಬೇಕಾಗಿರೋ ನಿಮ್ಮ ಸಿಲೆಬಸ್ನ ಮೆಟೀರಿಯಲ್ಗಳನ್ನು ಹುಡುಕುವ ಅವಶ್ಯಕತೆ ಇಲ್ಲ. ಈ ಪುಸ್ತಕವನ್ನು ಬರೆಯಲಿಕ್ಕೆ ಹಾಗೂ ಇದನ್ನು ಏನು ಪಬ್ಲಿಕೇಶನ್ ಮಾಡಲಿಕ್ಕೆ ಸಹಕರಿಸಿದಂತಹ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು.